ಏನು ಬಿಜೆಪಿಯವರು ಸಂಪೂರ್ಣವಾಗಿ ಹತಾಶರಾಗ್ಬಿಟ್ಟಿದ್ದಾರೆ ನಮ್ಮ ರಾಜ್ಯದಲ್ಲಿ. ಮೊನ್ನೆ ಚರ್ಚೆ ನೋಡಬೇಕಾಗಿತ್ತು, ಒಬ್ರು ಬಿಜೆಪಿ ನಾಯಕರು ಎದ್ದು ನಿಂತು ಬೆಂಗಳೂರು ಬಾಂಗ್ಲಾದೇಶ ಆಗ್ತಾ ಇದೆ, ಬಾಂಗ್ಲಾದೇಶಿಗಳು ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಪಾಕಿಸ್ತಾನದಿಂದ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಬರ್ತಾ ಇದ್ದಾರೆ, ಇಲ್ಲಿ ನಾವು ಹಿಡಿತಾ ಇದ್ದೀವಿ, ಗಡಿನಲ್ಲಿ ಯಾಕೆ ಕಾಯ್ತಾ ಇಲ್ಲ ನೀವು? ನಮ್ಮ ದೇಶದ ಬೌಂಡ್ರಿ ಕಾಯೋದು ಪರಮೇಶ್ವರ್ ಸಾಹೇಬ್ರ ಕೆಲಸನ? ಬೆಂಗಳೂರು ತನಕ ಹೆಂಗ್ರಿ ಬರ್ತಾರೆ ದಾಟಿ? ಡೆಲ್ಲಿಗೆ ಹೋಗ್ತಾರೆ, UP ದಾಟಬೇಕು, ಮಧ್ಯಪ್ರದೇಶ ದಾಟಬೇಕು, ಮಹಾರಾಷ್ಟ್ರ ದಾಟಬೇಕು, ಆಂಧ್ರ ದಾಟಬೇಕು, ತೆಲಂಗಾಣ ದಾಟಬೇಕು, ಅದಾದ್ಮೇಲೆ ತಾನೇ ಬೆಂಗಳೂರಿಗೆ ಬರೋದು. ಅಥವಾ ಇಲ್ಲಿ ಈ ಕಡೆ ಏನು ಅರಬ್ಬಿ ಸಮುದ್ರ ಇರ್ಬೋದು, ಬೇ ಆಫ್ ಬೆಂಗಾಲಿಂದ ಬಂದ್ರೂ ಎರಡು ರಾಜ್ಯಗಳು ದಾಟಬೇಕಾಗ್ತದೆ. ಇಲ್ಲಿ ಅರಬ್ಬಿ ಸಮುದ್ರ ಆದರೆ ಡೈರೆಕ್ಟಾಗಿ ಬರ್ತಾರೆ. ಆದರೆ ಇದನ್ನೆಲ್ಲ ಈ ಗಡಿಗಳು ಕಾಪಾಡೋ ಜವಾಬ್ದಾರಿ ಅದು ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ. ದೊಡ್ಡ ದೊಡ್ಡ ಮಾತುಗಳು, ಬೆಂಗಳೂರು ಬಾಂಗ್ಲಾದೇಶ ಆಗ್ತಾ ಇದೆ ಅಂತ. ರೀ, ಬಾಂಗ್ಲಾದೇಶದಿಂದ ಬರ್ತಾ ಇರೋದು ಹೆಂಗೆ? ಪಾಕಿಸ್ತಾನಿಂದ ಬರ್ತಾ ಇರೋದು ಹೆಂಗೆ? ಅಫ್ಘಾನಿಸ್ತಾನಿಂದ ಬರ್ತಾ ಇರೋದು ಹೆಂಗೆ? ಅದು ಹೇಳಲ್ಲ ಇವರು. ಇವ್ರಿಗೆ ಯಾವಾಗ ಆತಂಕ ಆಗುತ್ತೆ, ಬಿಜೆಪಿಯವರು ಅಸ್ತಿತ್ವ ಯಾವಾಗ ಕಮ್ಮಿ ಆಗ್ತಾ ಇರ್ತಾರೆ ಅಥವಾ ಯಾವಾಗ ನೆಲ ಕಳ್ಕೊಂತ ಇರ್ತಾರೆ, ಅವಾಗ ಇವರು ಮುಸಲ್ಮಾನರು ಜಪ ಮಾಡೋದಷ್ಟೇ. ನಾವು ನಿಜವಾಗ್ಲೂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ನಾವು ಮಾಡ್ತಾ ಇರೋದು, ಇವ್ರೇನು ಮಾಡ್ತಾ ಇದ್ದಾರೆ? ಇವ್ರು ಇಷ್ಟೆಲ್ಲ ಹೇಳ್ತಾರಲ್ಲ ಇವರೇ, ಅವ್ರಿಗೆ ಡಿಕ್ಲೇರ್ ಮಾಡಿಬಿಡಿ, ಇಲ್ಲಪ್ಪ ಇವ್ರನ್ನ ನಾಗರಿಕರಲ್ಲ ಅಂತ. ಆಗುತ್ತಾ ಮಾಡಲಿಕ್ಕೆ? ನಿಮ್ಗೆ ಮಾಡೋಕ್ಕಾಗಲ್ಲ ಅಂದರೆ they are citizens of India. ಆಮೇಲೆ ಯಾವುದೇ ಯೋಜನೆ, ಯಾವುದೇ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅವ್ರು ನಾಗರಿಕರಿಗೆ ಮಾಡ್ತಾ ಇದ್ದಾರೆ. ಇವೆಲ್ಲ ಈ ದತ್ತಾಂಶಗಳು ಕೊಟ್ಟನಲ್ಲ ನಿಮಗೆ, ಅವ್ರ ಸರ್ಕಾರದ್ದೇ ಅಲ್ವಾ? ಅಂದರೆ ಅವರು ಆ್ಯಂಟಿ ನ್ಯಾಷನಲ್ಸು, ಅಂದರೆ ಅವರು ಜಿಹಾದಿಗಳು, ಅವರು ಪಾಕಿಸ್ತಾನ ಕಟ್ತಾ ಇದ್ದಾರಾ? ಈಗ IPL ಬರ್ತಾ ಇದೆ, ನಿಮ್ಗೆ ನೆನಪಿದ್ರೆ ಒಂದ್ಸರಿ IPL ಎಲ್ಲ ಆಟ ಆಡಿದ್ರು ಗೊತ್ತಾ? ದುಬೈನಲ್ಲಿ ಆಡಿಸಿದ್ರು ಅನ್ಸುತ್ತಲ್ಲ ಸರ್? ಅವಾಗ ಸುಮ್ಮನಿದ್ರಿ ಯಾಕೆ? ನಮ್ಮ ರಾಜ್ಯದ ಒಂದು ಪ್ರತಿಷ್ಠಿತವಾದಂಥ ಪಂದ್ಯ ಹೋಗಿ ನೀವು ಅಲ್ಲಿ ಯಾಕೆ ಆಡಿಸಿದ್ರಿ ಇಸ್ಲಾಮಿಕ್ ಕಂಟ್ರಿನಲ್ಲಿ? ಓ, ಅಮಿತ್ ಶಾ ಅವ್ರ ಮಗ ಇದ್ದ ಅಂತನಾ? ಅವಾಗ BCCI chairman Amit Shah ಅವ್ರ ಮಗ ಇದ್ದ ಅಂತ ಆಡಿಸ್ತೀರಾ? ಚಾಂಪಿಯನ್ಸ್ ಟ್ರೋಫಿ ನೀವು ಪಾಕಿಸ್ತಾನಿಗೆ ಹೋಗಲ್ಲ ಅಂದರೆ ಅದನ್ನು ಹೋದ್ರಲ್ಲ ದುಬೈಗೆ, ಇಲ್ಲೇ ಆಡಿಸ್ಬೋದಾಗಿತ್ತು ಬೇಕಿದ್ದಿದ್ರೆ. ಆಮೇಲೆ ಯತ್ನಾಳ್ ಅವ್ರು ಹೇಳ್ತಾ ಇರ್ತಾರಲ್ಲ ಯಾವಾಗಲೂ, ವಿಜೇಂದ್ರ ಅವ್ರದ್ದು ಭಾಳ ಅಕೌಂಟ್ಸ್ ಇದೆ ದುಬೈನಲ್ಲಿ ಅಂತ. ನಾವಲ್ಲ ಇದು, ದಯವಿಟ್ಟು ನಾವು ಆರೋಪ ಎಂದೂ ಮಾಡಿಲ್ಲ ವಿಜೇಂದ್ರ ಅವ್ರ ಮೇಲೆ. BJP ಅವರೇ ಹೇಳ್ತಾ ಇದ್ದಾರಲ್ಲ, ಅಂದರೆ ಅದೇನು ಮತ್ತೆ ಅದನ್ನು ಏನೋ ಅಲ್ಪಸಂಖ್ಯಾತರ ಓಲೈಕೆಗೆ ಮಾಡ್ತಾ ಇರೋದ ನೀವು ಮತ್ತೆ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.